ಕೆಲವು ಉತ್ಸವಗಳಲ್ಲಿ ಆನೆಗಳನ್ನು ತರಿಸಿರ್ತಾರೆ, ಎಷ್ಟು ಚಲೋ ಕೆಲಸ ಮಾಡ್ತಾವ. ಆ ಮಾವತ ಹೇಳ್ದಂಗೆ ಎಷ್ಟು ಚಲೋ ಕೆಲಸ ಮಾಡ್ತಾವ. ಕಾಲೆತ್ತಂದ್ರೆ ಕಾಲೆತ್ತದ, ಸೊಂಡಿ ಎತ್ತಂದ್ರೆ ಸೊಂಡಿ ಎತ್ತದ, ಆಶೀರ್ವಾದ ಮಾಡೋ ಅಂತಂದ್ರ ಮಾಲಿ ಹಾಕಿ ಆಶೀರ್ವಾದ ಮಾಡ್ತದ. ಏನ್ ಮಾಡ್ಲಿಕ್ಕಿಲ್ಲ. ಮಂಗನಂತ ಮಂಗಕ್ಕೆ ಸಂಸ್ಕಾರ ಕೊಟ್ರ ನಿನ್ನ ಆಡಿಸಿದಂತೆ ಆಡುವೆನಯ್ಯ ಅಂತದ. ಕರಡಿ ಕರಡಿಗೆ ಸಂಸ್ಕಾರ ಕೊಟ್ರ ನೀವು ಹೇಳ್ದಂಗೆ ಕೇಳ್ತದ. ಗಿಣಿಗೆ ಸಂಸ್ಕಾರ ಕೊಟ್ರ ನೀವು ಹೇಳ್ದಂಗೆ ಕೇಳ್ತದ. ಈ ಪ್ರಾಣಿ ಪಕ್ಷಿಗಳಿಗೆ ಸಂಸ್ಕಾರ ಕೊಟ್ರ ನೀವು ಹೇಳ್ದಂಗೆ ಕೇಳ್ತವ ಅಂತಂದ್ಮೇಲೆ ನಿಮ್ಮ ಮನೇಲಿರುವಂತ ಮಕ್ಕಳಿಗೆ ಆ ಸಂಸ್ಕಾರ ಯಾಕೆ ಕೊಟ್ಟಿಲ್ಲ ಅನ್ನೋದೇ ನಮ್ಮ ಪ್ರಶ್ನೆ. ಯಾಕೆ ಕೊಟ್ಟಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಇನ್ನೊಂದು ಸೂಕ್ಷ್ಮವಾದ ವಿಚಾರ ಏನು ಅಂತಂತಂದ್ರೆ, ನಿಮ್ಮ ಮನೆಯೋ ಹಿಂದೆಯೋ ಮುಂದೆ ಒಂದು ಗಿಡ ಹಚ್ಚಿರ್ತೀರಿ, ಅದು ಎರಡು ದಿನಕ್ಕೊಂದ್ಸಲ ಹೆಂಗಿದೆ ಅಂತ ಹೇಳಿ ವಿಚಾರ ಮಾಡ್ತೀರಿ. ಅಲ್ಲೇನಾದ್ರೂ ನೀರು ಬೇಕಾಗಿದೆಯೋ ಗೊಬ್ಬರ ಬೇಕಾಗಿದೆ ಅಂತ ಹೇಳಿ ವಿಚಾರ ಮಾಡ ಹಾಕ್ತೀರಿ. ಅಲ್ಲೇನಾದ್ರೂ ಬೇಡವಾದ ಟೊಂಗೆಯನ್ನು ಬೆಳೆದ್ರೆ ಅದಕ್ಕೆ ಕಟಿಂಗ್ ಅಂತ ಮಾಡ್ತೀರಿ, ಅದಕ್ಕೆ ಸೆಟ್ಟಿಂಗ್ ಅಂತ ಮಾಡ್ತೀರಿ. ಆದ್ರ ನಿಮ್ಮ ಮನೆಯಲ್ಲಿರುವಂತ ಶಿಶುಗೆ ಆ ಸಸಿ ಕೊಟ್ಟಂತ ಲಕ್ಷ್ಯವನ್ನು ಕೊಟ್ಟಿಲ್ಲ. ಒಂದ್ ವೇಳೆ ಆ ಸಸಿ ಕೊಟ್ಟಂತ ಲಕ್ಷ್ಯವನ್ನು ನಿಮ್ಮ ಮನೆಯಲ್ಲಿರುವಂತ ಶಿಶು ಕೊಟ್ಟಿದ್ದೇ ಆದ್ರ ಆ ಸಸಿ ಬೆಳೆದ ಮೇಲೆ ಎಷ್ಟು ಚಲೋ ಕಾಣ್ತದಲ್ಲ, ಅದೇ ರೀತಿ ನಿಮ್ಮ ಮಕ್ಕಳು ಕೂಡ ಸಮಾಜದಲ್ಲಿ ಚಲೋ ಕಾಣ್ತಾರ. ನಾವು ಕಲ್ಲಿಗೆ ಸಂಸ್ಕಾರ ಕೊಡ್ತೀವಿ, ಕಟ್ಟಿಗೆಗೆ ಸಂಸ್ಕಾರ ಕೊಡ್ತೀವಿ, ಎಲ್ಲಾ ಲೋಹಗಳಿಗೆ ಸಂಸ್ಕಾರ ಕೊಟ್ಟು ಎಲ್ಲರೂ ಕೂಡ ತಿರುಗು ನೋಡುವ ಒಂದೊಂದು ಆಕಾರವನ್ನು ಸೃಷ್ಟಿ ಮಾಡ್ತೀವಿ. ಆದ್ರ ನಮ್ಮ ಮನೆಯಲ್ಲಿರುವಂತ ಮಕ್ಕಳಿಗೆ ಆ ಲೋಹಗಳಿಗೆ ಕೊಟ್ಟಂತ ಸಂಸ್ಕಾರ ಕೊಟ್ಟಿದ್ದೆ ಆದ್ರ ನಮ್ಮ ಮಕ್ಕಳು ಕೂಡ ಸಮಾಜದಲ್ಲಿ ಎಲ್ಲರೂ ಕೂಡ ತಿರುಗಿ ನೋಡುವಂತ ಒಂದು ಒಳ್ಳೆ ರೀತಿಯಲ್ಲಿ ಸಂಸ್ಕಾರವಂತ.